ಗಳನ್ನು ಸಮರ್ಪಿಸಿ, ಮದೀನಾ ಮಸ್ಜಿದ್ ಜಮಾತ್ ಇಳಕಲ್ ಹಜರತ್ ಸೈಯದ್ ಷಾ ಸೈಫುಲ್ಲಿ ದರ್ಗಾ ಇಳಕಲ್ ಈ ಒಂದು ಪವಿತ್ರವಾದ ಉರುಸಿನ ಅಂಗವಾಗಿ ಆಯೋಜಿಸಿರುವಂಥ ಅನೇಕ ಧಾರ್ಮಿಕ ಒಂದು ಕಾರ್ಯಕ್ರಮದ ಇಂದಿನ ಸ್ಪರ್ಧೆಯಲ್ಲಿ ಈ ಒಂದು ಸ್ಪರ್ಧೆಯ ನಿರ್ಣಾಯಕರಾಗಿ ಇಲ್ಲಿ ಆಗಮಿಸಿ ತಮ್ಮದೇ ಆದ ಅನೇಕ ವಿಚಾರಗಳನ್ನು ತಮ್ಮ ಒಂದು ಹಾಡಿನ ಮುಖಾಂತರ ನಮಗೆಲ್ಲರಿಗೂ ದಯಪಾಲಿಸಿದಂಥ ಮೌಲಾನಾ ಮೊಹಮ್ಮದ್ ಹುಸೇನ್ ಅವರೇ ಹಾಗೂ ಈ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಶರಣಾರ್ಥಿಗಳು, ಈ ಒಂದು ಪವಿತ್ರವಾದ ಕ್ಷೇತ್ರ ನಮ್ಮ ಈ ಒಂದು ಉರುಸು ಅಂದ್ರೆ ಎಲ್ಲರಿಗೂ ಹಂಗೆ ಒಂದು ಮೈ ತುಂಬುವಂಥ ಶಕ್ತಿ ಇರುವಂಥದ್ದು. ಯಾಕಂದ್ರೆ ನಮ್ಮ ಅಧ್ಯಕ್ಷರು ಇಷ್ಟೊತ್ತು ಮಾತಾಡೋಕ್ಕೆ ಕಾರಣ ಈ ಜಗದ ಮಹಿಮೆ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಕೆಲವಷ್ಟು ಜಗ ಹಂಗೆ ಮಾತಾಡಿಸ್ತಾವಂತ. ವಿಕ್ರಮಾದಿತ್ಯ ಅಂತ ಒಬ್ಬರಿದ್ದರು, ಬಹುತೇಕ ಅವ್ರ ಕಥೆಯನ್ನು ಕೇಳಿದ್ರಿ ನೀವು. ಅವರು ಒಂದು ಜಾಗಕ್ಕೆ ಹೋದ್ರೆ ಅವ್ರಿಗೆ ನ್ಯಾಯ ಹೇಳ್ತಿದ್ರು ಈ ದೇಶದ. ಹಂಗ ನಮ್ಮ ಅಧ್ಯಕ್ಷರಿಗೆ ಒಂದೊಂದು ಜಾಗಕ್ಕೆ ಬಂದ್ರೆ ಒಂದೊಂದು ಶಕ್ತಿ ಪ್ರಾಪ್ತ ಆಗುತ್ತೆ. ಅದಕ್ಕೆ ಅವರು ಇವತ್ತು ಪವಿತ್ರವಾದ ಕುರಾನದ ಬಗ್ಗೆ ಇವತ್ತು ತಾವೆಲ್ಲ ಪಾಲನೆ ಮಾಡಬೇಕು, ಆ ಶಿಸ್ತಿನ ಅಡಿಯಲ್ಲಿ ತಾವು ಇರಬೇಕು ಅನ್ನೋದನ್ನು ನಮ್ಮ ಯುವ ಪೀಳಿಗೆಗೆ, ಯಾಕಂದ್ರೆ ಇವತ್ತು ನಮ್ಮ ದೇಶದ ಯುವ ಪೀಳಿಗೆ ಯಾವ ಕಡೆ ಹೊರಟಿದ್ವಿ ಅನ್ನೋದು ನಮಗೆ ಸ್ವಲ್ಪ ಸಂದೇಹ ಇದೆ. ಅವರು ಧರ್ಮ ಪಾಲನೆ ಮಾಡ್ತಾರೋ ಅಥವಾ ತಮ್ಮದೇ ಒಂದು ಸ್ವಂತ ಧರ್ಮವನ್ನು ರಚಿಸಿಕೊಂಡಿದ್ದಾರೋ. ಇಲ್ಲಿ ತಾಯಿಯಂದಿರು ಕೂತಾರ, ನಾನು ಒಂದೇ ವಿನಂತಿ ಮಾಡ್ಕೋತೀನಿ, ಹತ್ರ ಮಕ್ಕಳಿಗೆ ಮೊಬೈಲ್ ಕೊಡಬಾರ್ದು ದಯವಿಟ್ಟು. ಮೊಬೈಲ್ ಕೊಟ್ಟರೆ ಏನಾಗೈತಿ ಅನ್ನೋದನ್ನು ನಾನು ಒಬ್ಬ ತಂದೆಯಾಗಿ ಈ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗೋದಿಲ್ಲ. ಒಬ್ಬ ತಂದೆಯಾಗಿ ನಾನು ಮೊಬೈಲ್ ನೋಡಿದವರಲ್ಲ. ನಾವು ಹುಟ್ಟಿದಾಗ ನಮಗೆ ಮೊಬೈಲ್ ಅಲ್ಲ, ಟಿವಿನೂ ಇದ್ದಿದ್ದಿಲ್ಲ. ಏನಿದೆ ಈಗ ಟಿವಿಯಲ್ಲಿ ಕಾಣ್ತಾವ ಮಕ್ಕಳಿಗೆ ಪಾಪ. ಅದರದ್ದು ದುರುಪಯೋಗ ಭಾಳ ಆಗ್ತಾ ಇದೆ ಈ ಜಗತ್ತಲ್ಲಿ ಇವತ್ತು. ಯಾಕಂದ್ರೆ ಅವರಿಗೆ ಓದೋದಕ್ಕೆ ಹಚ್ಚ್ರಿ, ಓದೋದಕ್ಕೆ ಹಚ್ಚ್ರಿ. ಯಾಕಂದ್ರೆ ವಿದ್ಯಾಭ್ಯಾಸ ಬಹಳ ಮುಖ್ಯ. ಪವಿತ್ರವಾದ ದಿವ್ಯ ಕುರಾನವನ್ನು ಓದಕ್ಕೆ ಹಚ್ಚಿರಿ ಅವ್ರಿಗೆ. ಯಾಕಂದ್ರೆ ಈ ಮೊಬೈಲ್ ನೋಡಿದ್ರೆ ಹಾಳಾಗೋದಂತೂ ಖಂಡಿತ. ಮೊಬೈಲ್ ಇಂತ್ರನೇ ಇವತ್ತು ಒಳ್ಳೇದು ಐತಿ, ಕೆಟ್ಟದ್ದು ಐತಿ. ಅದರ ಕೆಟ್ಟದ್ದು ಭಾಳ ನಡೆಯಕತ್ತೈತಿ, ಒಳ್ಳೇದು ಭಾಳ ಕಡಿಮೆ ನಡೆಯಕತ್ತೈತಿ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಒಳ್ಳೆಯದನ್ನು ಉಪಯೋಗ ಮಾಡೋರು ಭಾಳ ಕಡಿಮೆ ಅದಾರ, ಕೆಟ್ಟದ್ದನ್ನು ಉಪಯೋಗ ಮಾಡುವಂಥವ್ರು ಬಹಳ ಆಗೈತಿ. ಅದಕ್ಕೆ ಇಂಥ ಪವಿತ್ರವಾದ ಒಂದು ಸೈಫರಲ್ಲಿ ಈ ಒಂದು ಪವಿತ್ರವಾದ ಕ್ಷೇತ್ರ ಬಹುತೇಕ ತಾವೆಲ್ಲ ಸೇರಿಕೊಂಡು ಪ್ರತಿ ವರ್ಷ ಭಾಳ ಅದ್ಧೂರಿಯಾಗಿ ಉರುಸನ್ನು ಆಚರಣೆಯನ್ನು ಇವತ್ತು ನಿರಂತರವಾಗಿ ತಾವು ನಡೆಸಿಕೊಂಡು ಬಂದಿದ್ದೀರಿ. ಬಹುತೇಕ ಸೈಫರಲ್ಲಿ ಪೂಜ್ಯರು ಎಲ್ಲರ ಮೇಲೆ ದಯಾ ಅನುಗ್ರಹ ದಯಪಾಲಿಸಲಿ, ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ, ರೈತರಿಗೆ ಮಳೆ ಬೆಳೆಯನ್ನು ಕೊಡಲಿ, ಉದ್ಯೋಗಸ್ಥರು ಒಳ್ಳೆಯ ಉದ್ಯೋಗವನ್ನು ಕೊಡಲಿ, ಭಗವಂತ ಎಲ್ಲರಿಗೂ ಕೂಡ ರಕ್ಷಣೆ ಮಾಡಿ ಎಲ್ಲರಿಗೂ ಇವತ್ತು ಸುರಕ್ಷಿತವಾಗಿ ಶಾಂತಿಯುತವಾಗಿ ಅದು ಭಾರತ ದೇಶದ ಪ್ರಜೆಗಳಾಗಿ ಇವತ್ತು ನಾವೆಲ್ಲರೂ ಒಂದೇ. ಅದು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಬೇಡಾದವರು ಅವರು ಹೇಳ್ತಾರೆ, ನಾನು ಹೇಳ್ತಿರ್ತೀನಿ ಬೇಡ ಇಲ್ಲಿ ನಾನು ಆ ಶಬ್ದ ಬಳಕೆ ಮಾಡೋದು, ಅವರು ಹಂಗೆ ಅಂತವ್ರು ಹೋಗೋರು ಅಂತ. ಅದಕ್ಕೆ ಆ ಶಬ್ದ ನಾ ಬಳಕೆ ಮಾಡೋದಿಲ್ಲ ಇಲ್ಲಿ. ಅದಕ್ಕೆ ಎರಡು ಕಡೆ ಎರಡು ಜನಾಂಗ ಐತೆ ಐತಿ ಇಲ್ಲಿ, ಒಂದು ಬೇಕಾದವರು, ಒಂದು ಬೇಡಾದವರು. ಬೇಕಾದವರು ಬೇಕಾದಂಗೆ ನಮಗೆ ಎತ್ಕೋತಾರೆ, ಬೇಡಾದವರು ಬೇಡಾದಂಗೆ ಅವ್ರು ಹೋಗ್ತಾರೆ. ಅವ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ. ನಾವು ನೀವು ಒಂದೇ, ನಾವು ನೀವು ಅಂತಂದ್ರೆ ಒಂದೇ ತಂದೆ ತಾಯಿ ಮಕ್ಕಳಾಗಿರೋಣ, ಈ ದೇಶವನ್ನು ರಕ್ಷಣೆ ಮಾಡೋಣ, ಈ ದೇಶವನ್ನು ಕಟ್ಟೋಣ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಆ ಪೂಜ್ಯರ ಒಂದು ಪವಿತ್ರವಾದ ದರ್ಗಾದಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಮರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದಿವಸ ಈ ಒಂದು ಉರುಸಿನ ಅಂಗವಾಗಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು ನಾತ್ಯ ಮುಕಾಬಿಲ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಮುದ್ದು ಮಕ್ಕಳಿಗೆ, ಅವರ ತಂದೆ ತಾಯಿಗಳಿಗೆ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ತಮ್ಮದೇ ಆದ ಶೈಲಿಯಲ್ಲಿ ನಾತೊಂದು ಹೇಳಿ ಇಡೀ ಕಾರ್ಯಕ್ರಮಕ್ಕೆ ಒಂದು ಬೇರೆ ಲೆವೆಲ್ಗೆ ಒಯ್ದಂಥ ನಮ್ಮ ಮೌಲಾನಾ ಮೊಹಮ್ಮದ್ ಸುತಾರಿಯವರು ಹಾಗೂ ನಮ್ಮ ನಿಮ್ಮೆಲ್ಲರ ಜನನಾಯಕರು, ಜನಪ್ರಿಯ ನಾಯಕರು, ಈ ಕ್ಷೇತ್ರದಲ್ಲಿ ಒಂದು 2 ವರ್ಷ, ಎರಡೆರಡು ವರ್ಷದಲ್ಲಿ ತಾವು ಆರಿಸಿ ಬಂದ ಮೇಲೆ ಒಂದು ಅಭೂತಪೂರ್ವ ಬದಲಾವಣೆ. ನಾನು ಸಮಯ ಬಹಳ ಇಲ್ಲ, ಒಂದೇ ಒಂದು ವಿಷಯ ಅವರ ಬಗ್ಗೆ ಹೇಳಲು ಬಯಸುತ್ತೇನೆ. ತಾವು ಕ್ಷೇತ್ರಾದ್ಯಂತ ನೋಡ್ರಿ, ಯಾವುದೇ ಸಮಾಜದ ಹಬ್ಬ ಹುಣ್ಣಿಮೆ ಹರಿದಿನ ಆಗಲಿ ಇವತ್ತು ಅತ್ಯಂತ ವಿಜೃಂಭಣೆಯಿಂದ, ಅತ್ಯಂತ ಶಾಂತಿ ರೀತಿಯಿಂದ ಮತ್ತು ಅತ್ಯಂತ ಮೇಲಾಗಿ ಸೌಹಾರ್ದಯುತವಾಗಿ ನಡೀತಾ ಇದ್ದಪ್ಪ ಅಂತಂದ್ರೆ ಅದಕ್ಕೆ ಕಾರಣಕರ್ತರು ಡಾಕ್ಟರ್ ವಿಜಯಾನಂದ ಕಾಶಪ್ಪನವ್ರ ಸಾಹೇಬರು. ಯಾಕಂತಂದ್ರೆ ಒಂದು ರಾಜಕೀಯ ಇಚ್ಛಾಶಕ್ತಿ ಒಂದು ಮೇಲೆ ಕುಂತಾಗ ಅದರ ಕೆಳಗಿನ ಕೆಲಸ ಎಲ್ಲ ಸಾರಾ ಸಗಟವಾಗಿ ನಡೀತಾವು. ಇವತ್ತು ಮೆಹಬೂಬ್ ಸುಬಾನಿಯವರು ಉರುಸು ಸಹಿತ ಜೊತೆಗೆ ಇವತ್ತು RSS ಪಥಸಂಚಲನೂ ಇತ್ತು, ಅದನ್ನು ಕೂಡ ಶಾಂತಿ ರೀತಿಯಾಗಿ ನಡೀತು. ಯಾವುದೇ ತರಹದ ಈ ಹಿಂದೆ ನಾವು ನೋಡ್ತಿದ್ವಿ ಕಳೆದ 5 ವರ್ಷನ್ಯಾಗ ಮಂದಿಗಿಂತ ಪೊಲೀಸರು ಹೆಚ್ಚಿರ್ತಿದ್ರು ಬಂದೋಬಸ್ತಿಗೆ. ಆದ್ರೆ ಒಂದು ರಾಜಕೀಯ ಇಚ್ಛಾಶಕ್ತಿಯಲ್ಲಿ ಗೂಟ ಕುಂತಂಗೆ ಕುಂತೈತೆ, ಹಿಂಗಾಗಿ ಯಾರೂ ಮಿಸ್ಗಾಡವಲ್ರಿ ಈಗ ಅಲ್ಲಿ. ಹೀಗಾಗಿ ನಾ ಯಾಕೆ ಹೇಳಕ್ ಬಯಸ್ತೀನಪ್ಪ ಅಂತಂದ್ರೆ, ಎಲ್ಲೇ ಶಾಂತಿ ನೆಲೆಸ್ತೈತೆ ಅಲ್ಲಿ ಅಭಿವೃದ್ಧಿ ಆಗುತ್ತಂತ. ಮೊನ್ನೆ ಗಣಪತಿ ವಿಸರ್ಜನೆ ಆಗಲಿ, ಎಲ್ಲ ಹಬ್ಬಗಳಾಗಲಿ, ಒಂದು ನಾಯಕತ್ವ, ಗಟ್ಟಿ ನಾಯಕತ್ವ ಇದ್ದಾಗ ಮಾತ್ರ ಇದೆಲ್ಲ ಹಬ್ಬ ಹರಿದಿನಗಳು ಶಾಂತಿಯಿಂದ ಆಗಕ್ಕೆ ಸಾಧ್ಯವಿದೆ. ನಾನು ನಮ್ಮ ಶಾಸಕರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ತಾವು ಒಂದು ತುಂಬ ಹಸ್ತದ ತುಂಬ ಹುಟ್ಟಿದ ದೇಣಿಗೆಯನ್ನು ತಾವು ಕೊಡ್ತಾ ಇದ್ದೀರಿ. ಹಾಗೂ ಇಲ್ಲಿ ಕುಂತಂಥ ವಿಶೇಷವಾಗಿ ನಮ್ಮ ಡಾಕ್ಟರ್ ವಿಠಲ್ ಶಾವಿಯವರು ಮತ್ತು ಇಲ್ಲಿ ಕುಂತಂಥ ಎಲ್ಲರೂ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿ ನಮ್ಮ ಹುಡುಗರಿಗೆ ಹುರುಪನ್ನು ಮಾಡಿ ಇಂಥ ಒಂದು ಉರುಸನ್ನು ಮಾಡಲಿಕ್ಕೆ ತಾವು ಪ್ರೇರಣೆ ಕೊಡ್ತಾ ಇದ್ದೀರಿ. ಮುಂದಿನ ಸಲ ಇದೇ ಥರ ಪ್ರೇರಣೆ ಕೊಟ್ಟು ಆ ಯುವಕರಿಗೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯ, ಒಳ್ಳೆಯ ಕಾರ್ಯ, ಸೌಹಾರ್ದಯುತ ಕಾರ್ಯಗಳನ್ನು ಮಾಡಲಿಕ್ಕೆ ತಾವು ಸ್ಫೂರ್ತಿ ಆಗುತ್ತೀರೆಂದು ನಾನು ಹೇಳುತ್ತಾ, ಜೊತೆಗೆ ಈ ಉರುಸು ಸರಿಸುಮಾರು 15 ವರ್ಷ ಆಗಿರಬೇಕು. ಯಾಕಂತಂದರೆ ಹಜರತ್ ಸೈಫುಲ್ ದರ್ಗಾ ಅವ್ರದ್ದು ನಿಖರವಾದ ತಾರೀಕು ಡೇಟ್ ಯಾರ ಕಡೆನೂ ಇಲ್ಲ. ನಮ್ಮ ತಂದೆಯವರಾದ ಮತ್ತು KB Katamli ಸಾಹೇಬರು, ನಮ್ಮ ಲಾಲ್ ಹುಸೇನ್ ಸಾಬ್ ಮುದ್ಗಲ್ ಅವರು, ಗುಲಾಮ್ ಹುಸೇನ್ ಸಾಬ್ ಮುದ್ಗಲ್ ಅವರು, ನಮ್ಮ ನದೀಮ್ ಸಾಬ್ ಮುಜಾರ್ ಅವರು, ಇಬ್ರಾಹಿಂ ಸಾಬ್ ಟಪಾಲ್ ಅವರು, ಸಾಕಷ್ಟು ಮಂದಿ ಹೋಗಿ ಸ್ವರ್ಗ ಸೇರಿ ಅವರೆಲ್ಲರೂ ಸೇರಿ ಮುತ್ಯಾಂಗ ಹಂಗೆ ಖಾಲಿ ಬಿಡೋದು ಬೇಡಪ್ಪ, ಮೆಹಬೂಬ್ ಸುಬಾನಿ ಗ್ಯಾರವಿ ದಿವಸ ಇದು ಒಂದು ಉರುಸ್ ಮಾಡೋಣ ಅಂತಂತ ಹೇಳಿ ನಮ್ಮ ಮುರ್ತಜಾ ಮಾಮೂರು ಹಿಂದೆ ಕುಂತಾರ. ಇವರೆಲ್ಲರೂ ಕೂಡಿ ಒಂದು 15 ವರ್ಷದಿಂದ ಬರೇ ಸುಮ್ಮ ಮಂಡಾಳ ಮ್ಯಾಗ ಒಂದು ಮುಂಜಾನೆ ಸಾಯ ಒಂದು ಮಗ್ರಿ ಫಜರ್ ನಮಾಜ್ ಆದಗಳನ್ನ ಮಂಡಾಳ ತಂದು ಫಾತ್ಯಾ ಓದಿ ಒಂದು 2 ಸಲಾಮ್ ಓದಿ ಮುಗಿಸ್ತಿದ್ರು. ಆದರೆ ಅದು ಬರ್ಬರ್ತಾ ಬರ್ಬರ್ತಾ ನಮ್ಮ ಇಬ್ರಾಹಿಂ ಆತು, ಮುನ್ನಾ ಆತು, ಎಲ್ಲ ಹುಡುಗರು ಹೆಸರು ಮುಸ್ತಫಾ ಆತು, ನಮ್ಮ ಕಲ್ಯಾಣಕರ, ವಿಶೇಷವಾಗಿ ನಾನು ನಮ್ಮ ಕಲ್ಯಾಣಕರ ಮತ್ತು ಪ್ರವೀಣ್ಗೆ ಭಾಳ ನಾನು ನೆನೆಸ್ಬೇಕು. ಯಾಕಂದ್ರೆ ಪ್ರವೀಣ್ಕಿಂತ ಮುಂಚೆಕ್ಕೆ ಅವ್ರ ಮಾವ ಆಗ್ಬೇಕು ಎಲ್ಲಪ್ಪ, ಆತನೊಂದು ಕುರಿ ಕೊಡಿಸ್ತಿದ್ದ ಪ್ರತಿ ಸಲ, ಆತನೊಂದು ಕುರಿ ಕೊಡಿಸ್ತಿದ್ದ. ಅದ ಕೃತಿ ನಮೀಗ ನಮ್ಮ ಪ್ರವೀಣ ಮಾಡ್ಕೊಂಬಂದಾನ. ಮತ್ತು ಕಲ್ಯಾಣಕರ್ ನಮ್ಮ ಶಂಕರಪ್ಪ ಮಾಮ ತಿರ್ಕೊಂಡಾನ. ಶಂಕರಪ್ಪ ಮಾಮ ಇರಾನಿದಾಗ ಸಹಿತ ಅವಾಗ ಫಸ್ಟ್ ಒಂದು ಮರಿ ಕೊಡಿಸ್ದವನ ಅವನು ಈ ಉರುಸಿಗೆ. ಇವತ್ತು ಅವ್ನು ನೆನೆಸ್ಬೇಕಾಗತ್ತೆ ನಾವು. ಇಂಥ ಒಂದು ವಿಜೃಂಭಣೆ ಕಾರ್ಯಕ್ರಮ ನಡೀತಾ ಇದೆ. ಈ ಹುಡುಗರು ಬಂದಾಗ ಹಂಗೆ ಉರುಸು ಮಾಡೋದು ಬೇಡಪ್ಪ, ಒಂದು ನಾತಿಯ ಮುಕಾಬಲ ಮಾಡಮ್ಮ ಅಂತ ಹೇಳಿ ಅವ್ರಿಗೆ ಸಲಹೆ ಕೊಟ್ಟಾಗ ಇವತ್ತಿದು ನಿಮ್ಮ ಮುಂದಿದ್ದು ಕಾರ್ಯಕ್ರಮ ಪ್ರಸ್ತುತ ಆಗಿದೆ. ನಾನು ಬಂದಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ನಮ್ಮ ಶಾಸಕರಿಗೆ ಸೈಫುರ್ಲಿ ದರ್ಗಾದ ಒಂದು ಅತ್ಯಂತ ಒಂದು ಆಶೀರ್ವಾದ ಐತೆ. ಅದು ಅವರು ಹೋದ ಸತಿ ನಾವು ಚುನಾವಣಾ ಪ್ರಚಾರ ಮತ್ತು ಈ ವರ್ಷದ ಚುನಾವಣಾ ಪ್ರಚಾರ ಸಹಿತ ಇಲ್ಲಿಂದ ಆರಂಭ ಮಾಡಿವಿ ನಾವು. ತಮ್ಮೆಲ್ಲ ನೆನಪಿರಲಿ, ನಮ್ಗೆ ಹೇಳ್ತಿದ್ರು ದೊಡ್ಡವರು, ದೊಡ್ಡ ಸಾಹೇಬರು ಇದ್ದಾಗ ಸಹಿತ ಸೈಫುರ್ಲಿ ದರ್ಗಾಲಿದ್ದ ಅವ್ರು ಚುನಾವಣಾ ಪ್ರಚಾರ ಚಾಲು ಹಾಕಿತ್ತಂತ ಈ ಭಾಗದ್ದು. ಹೀಗಾಗಿ ಇಲ್ಲೇ ನೀವು ಕಾಣಕತ್ತಿರಲ್ಲ ಶಾದಿ ಮಹಲು, ಇದು ಈ ಸಾಹೇಬರ ಕೊಡುಗೆನ ಇದು, ನೆನಪಿರ್ಲಿ. 1 ಕೋಟಿ ರೂಪಾಯಿ ಕಳೆದ ಬಾರಿ ಅವರು MLA ಇದ್ದಾಗ ಅದು ಜಾಗ ಅಷ್ಟೊಂದು ಆಗ್ತಿರ್ಲಪ್ಪ ಅಂತಂತಂದ್ರು ಆ ಆಫೀಸರ್ಗೆ ತಾವು ಮನವೊಲಿಸಿ ಒತ್ತಾಯ ಮಾಡಿ ತಮ್ಮ ಒಂದು ಅಧಿಕಾರವನ್ನು ಚಲಾಯಿಸಿ 1 ಕೋಟಿ ರೂಪಾಯಿ ಅದಕ್ಕೆ ಮಂಜೂರು ಮಾಡಿ ಇನ್ನೊಂದು 15 ದಿನದಾಗ ಅದು ಮ್ಯಾಗದ ಸ್ಲ್ಯಾಬ್ ಬೀಳುತ್ತೆ. ಅದಾದ ನಂತರ ಫಿನಿಶಿಂಗ್ ಕೆಲಸ ಆಗಿ ಬಹುತೇಕ ಭಾಳಪ್ಪ ಅಂದ್ರೆ ಇನ್ನೊಂದು 4 ತಿಂಗಳದಾಗ ಇದು ಶಾಲಿ ಒಂದು ತಯಾರಾಗಿ ಮತ್ತು ನಮ್ಮೆಲ್ಲರಿಗೆ ಮತ್ತು ಮದೀನಾ ಜಮಾತಿಗೆ ಒಂದು ದೊಡ್ಡ ಕೊಡುಗೆ ಸಾಹೇಬ್ರದು. ಆ ಒಂದು ಕೊಡುಗೆ ಸಲುವಾಗಿ ನಾನು ಅವರಿಗೆ ಈ ಒಂದು ಸಭೆಯಲ್ಲಿ ತುಂಬ ಹೃದಯ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಮದೀನಾ ಜಮಾತ್ ಅಂದ್ರೆ ಇಡೀ ಇಳಕಲ್ ಮುಸಲ್ಮಾನರು ಯೂಸ್ ಮಾಡುವಂಥ ಕೆಲಸ ಅದು. ನಾಳೆ ಎಲ್ಲಾದ್ರೂ ಸಣ್ಣ ಬಡವರಿಗೆ, ಬಡವರು ಇದು ಜನ್ನತ್ ನಗರ, ಸಣ್ಣ ಸಣ್ಣ ಮಂಗಲ ಕಾರ್ಯ ಆಗಲಿ, ಬಾಸಿಗೆ ಆಗಲಿ, ಸಣ್ಣ ಅದು ಬರ್ತ್ಡೇ ಆಗಲಿ, ಏನೋ ಆಗಲಿ, ಸಣ್ಣ ಪುಟ್ಟ ಕಾರ್ಯ ಮಾಡ್ಲಿಕ್ಕೆ ಒಂದು ಒಳ್ಳೆಯ ಒಂದು ಕಟ್ಟಡ ನಮಗೆ ಒಂದು ಯಾವಾಗಲೂ ಅವ್ರಿಗೆ ಎತ್ತಿದಾಗ ನಮ್ಗೆ ರೂಢಿ ಬಿದ್ದೈತೆ ಸಾಹೇಬ್ರ ಬಗ್ಗೆ ಅಂತ ಹೇಳಾಕ. तुम साथ हमारे, तुम साथ हमारे हो, किस्मत ये हमारी है, दिलो जां है, क्या शान तुम्हारी है, क्या पेश करें तुमको, क्या चीज़ हमारी है, ये दिल भी तुम्हारा है, ये जान भी तुम्हारी है, तुम साथ हमारे हो, क्या बात हमारी है। अस्सलाम वालेकुम।
नारे तकबीर, नारे हैदरी।
Prize, first prize. एक और शाल हार, तीसरी प्राइज।
ಇದು ಲಾಸ್ಟ್ ಸ್ಲ್ಯಾಬ್ ಮುಗಿದತ್ತ ಈಗ. ಲಾಸ್ಟ್ ಟೈಮ್ 25 ರೀ, ಈ ಸಲ 75 ಕೊಡ್ಸಿ. ಇನ್ನೊಂದು ಸ್ವಲ್ಪ ಕಳಿಸ್ಬಿಡ್ರಿ. ಈಗಿನ SR ರೇಟಿಗೆ, ಅವಾಗಿನ SR ರೇಟಿಗೆ, ಇವತ್ತಿನ SR ರೇಟಿಗೆ ಕೊಡ್ಬೇಕಲ್ಲ.
ಹಾಂ, ಎಲ್ಲರೂ ಮುಟ್ರಿ ಅದು. ಸರ್, ಚೇರ್ ಆ ಚೇರ್.
الرحيم. قل يا أيها الكافرون لا أعبد ما تعبدون ولا أنتم عابدون ما أعبد ولا أنا عابد ما عبدتم ولا أنتم عابدون ما أعبد لكم دينكم ولي دين. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله
عليك يا نبي.